ನಾರಾಯಣಿ ನಮೋಸ್ತುತೆ. ಧನಸ್ಸು ರಾಶಿಯವರಿಗೆ ಶನಿಗ್ರಹ ಗೋಚಾರದ ಫಲಗಳು ಹಾಗೂ ಪರಿಹಾರಗಳು. ಶನೇಶ್ವರರು ಧನಸ್ಸು ರಾಶಿಯವರಿಗೆ ನಾಲ್ಕನೇ ಭಾವದಲ್ಲಿ ಅರ್ಧಾಷ್ಟಮ ಶನಿಯಾಗಿ ಬರುತ್ತಾರೆ. ಶನಿ ಮಹಾನುಭಾವರು ಈ ರಾಶಿಯ ಎರಡು ಮತ್ತು ಮೂರನೇ ಭಾವದ ಅಧಿಪತಿಯಾಗಿರುತ್ತಾರೆ. ಇವರ ಸಂವಹನ ಕಲೆಯು ಸ್ಪಷ್ಟತೆಯಿಂದ ಕೂಡಿರುತ್ತದೆ. ಇವರು ಆಡುವ ಮಾತುಗಳಲ್ಲಿ ಹೆಚ್ಚಿನ ಪ್ರಭಾವವನ್ನು ಬೀರುವಂತೆ ಆಗುತ್ತದೆ. ಹಣದ ಗಳಿಕೆಯು ಸ್ಥಿರವಾಗಿರುತ್ತದೆ. ಸಂಪಾದಿಸಿದ ಹಣವನ್ನು ಉಳಿತಾಯ ಮಾಡಿ ಹೊಸ ಮನೆಯನ್ನು ತೆಗೆದುಕೊಳ್ಳುವರು. ಮನೆಯ ನವೀಕರಣವನ್ನು ಮಾಡುವ ಸಂಭವವಿದೆ. ಹೊಸ ವಾಹನಗಳನ್ನು ತೆಗೆದುಕೊಳ್ಳುವವರು. ಹೋಮ್ ಬೇಸ್ಡ್ ಬಿಸ್ನೆಸ್ ಅಂದರೆ ಮನೆಯಿಂದ ತಯಾರು ಮಾಡಿದ ಉತ್ಪನ್ನಗಳ ವ್ಯಾಪಾರವು ಒಳ್ಳೆಯ ಲಾಭವನ್ನು ತಂದುಕೊಡುತ್ತದೆ. ಭೂ ಸಂಬಂಧಿತ ವ್ಯವಹಾರಗಳಲ್ಲಿ ಉತ್ತಮ ಲಾಭವನ್ನು ಮಾಡುವರು. ಕುಟುಂಬದ ಮೌಲ್ಯಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವರು ಹಾಗೂ ಪ್ರೀತಿಪಾತ್ರರೊಂದಿಗೆ ಇವರ ಬಾಂಧವ್ಯವು ಇನ್ನೂ ಹೆಚ್ಚಾಗುತ್ತದೆ. ಶನೇಶ್ವರರು ತಾವಿರುವ ರಾಶಿಯಿಂದ ಧನಸ್ಸು ರಾಶಿಯ ಮೂರು, ಏಳು ಮತ್ತು ಹತ್ತನೇ ಭಾವವನ್ನು ವೀಕ್ಷಿಸುವರು. ಮೂರನೇ ಭಾವದ ದೃಷ್ಟಿಯು ಆರನೇ ಭಾವದ ಮೇಲೆ ಬೀರುತ್ತದೆ. ಇದು ಈ ರಾಶಿಯವರಲ್ಲಿ ಶಿಸ್ತನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಗುಣಗಳನ್ನು ವರ್ಧಿಸುತ್ತದೆ. ಇದರಿಂದಾಗಿ ಇವರು ಜೀವನದಲ್ಲಿ ಇಷ್ಟು ದಿನಗಳಿಂದ ಇದ್ದಂತಹ ಅಡೆತಡೆಗಳನ್ನು ನಿವಾರಿಸಿಕೊಂಡು ಮುಂದೆ ಬರುವಲ್ಲಿ ಸಹಾಯವಾಗುತ್ತದೆ ಮತ್ತು ನೀತಿ ನಿಯಮಗಳ ಪಾಲನೆಯ ವಿಷಯದಲ್ಲೂ ಸಹಾಯವಾಗುತ್ತದೆ. ಆದರೆ ಕೆಲಸದಲ್ಲಿ ಹೆಚ್ಚು ಒತ್ತಡವನ್ನು ತೆಗೆದುಕೊಳ್ಳಬಾರದು. ಏಳನೇ ಭಾವದ ದೃಷ್ಟಿಯು ಹತ್ತನೇ ಭಾವದ ಮೇಲೆ ಬೀರುತ್ತದೆ. ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ಹೆಚ್ಚಾಗಿ ತೊಡಗಿಸಿಕೊಳ್ಳುವುದರಿಂದ ವೃತ್ತಿ ಜೀವನದಲ್ಲಿ ಉನ್ನತಿ ದೊರೆಯುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಿ ಹಣದ ಸಂಪಾದನೆ ಚೆನ್ನಾಗಿ ಆಗುತ್ತದೆ. ಇದರಿಂದಾಗಿ ವೃತ್ತಿ ಜೀವನದಲ್ಲಿ ಉನ್ನತ ಪದವಿಗಳನ್ನು ಪಡೆಯುತ್ತಾರೆ. ಹತ್ತನೇ ಭಾವದ ದೃಷ್ಟಿಯು ಸ್ವರಾಶಿಯ ಮೇಲೆ ಬೀರುತ್ತದೆ. ಇದು ಇವರ ವ್ಯಕ್ತಿತ್ವವನ್ನು ಪರಿಣಾಮಕಾರಿಯಾಗಿ ಒಂದು ರೂಪಕ್ಕೆ ತರುತ್ತದೆ. ಶಿಸ್ತಾಗಿ ಗುರಿಗಳನ್ನು ಸಾಧಿಸುವ ಛಲಗಾರರಾಗಿ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಆದರೂ ಹೆಚ್ಚಾಗಿ ಕೆಲಸದ ಒತ್ತಡವನ್ನು ತೆಗೆದುಕೊಳ್ಳಬಾರದು. ಶನಿ ಮಹಾತ್ಮನ ದೃಷ್ಟಿಯು ನೇರವಾಗಿ ಧನುರ್ರಾಶಿಯ ಮೇಲೆ ಬೀರುವುದರಿಂದ ಮಾನಸಿಕ ಒತ್ತಡವನ್ನು ತೆಗೆದುಕೊಳ್ಳುವುದು ಅಷ್ಟಾಗಿ ಒಳ್ಳೆಯದಲ್ಲ. ಶನಿ ಮಹಾತ್ಮರ ಈ ಸಂಚಾರವು ಧನಸ್ಸು ರಾಶಿಯವರಿಗೆ ಅರವತ್ತು ಪರ್ಸೆಂಟ್ ಫಲಗಳನ್ನು ನೀಡುತ್ತದೆ. ಇದರಲ್ಲಿ ಶನೀಶ್ವರರು ಧನಸ್ಸು ರಾಶಿಯವರ ಜನ್ಮ ಜಾತಕದಲ್ಲಿ ಲಗ್ನದಿಂದ ಯಾವ ಭಾವದಲ್ಲಿ ಇರುತ್ತಾರೋ ಅದರ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳಿರುತ್ತದೆ. ಶನೇಶ್ವರರು ಧನಸ್ಸು ರಾಶಿಯ ಮಿತ್ರರಿಗೆ ಶುಭವನ್ನು ಕರುಣಿಸಲಿ. ಪರಿಹಾರ: ಅಗತ್ಯವಿರುವವರಿಗೆ ಶ್ರಮದಾನದ ಮೂಲಕ ಸಹಾಯ ಮಾಡಬೇಕು. ಸ್ವಾರ್ಥರಹಿತ ಸೇವೆಯಿಂದ ಆರೋಗ್ಯವನ್ನು ಕಾಯ್ದುಕೊಳ್ಳಬಹುದು. ಪ್ರತಿ ಸೋಮವಾರ ಶಿವನ ದೇವಾಲಯಕ್ಕೆ ಭೇಟಿ ನೀಡುವುದು. ಪ್ರತಿದಿನ ಶನಿ ಗಾಯತ್ರಿ ಮಂತ್ರವನ್ನು ಜಪಿಸುವುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.